ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಉಚಿತ ಅಕ್ಕಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಜನವರಿ ತಿಂಗಳ ಉಚಿತ ಅಕ್ಕಿ ಹಣ ಖಾತೆಗಳಿಗೆ ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿದು ಬರ್ತಾ ಇದೆ. ಎಷ್ಟು ತಿಂಗಳ ಉಚಿತ ಅಕ್ಕಿ ಹಣ ಜಮಾ ಆಗ್ತಾ ಇದೆ, ಇಲ್ಲಿ ಯಾರಿಗೆಲ್ಲ ಬರ್ತಾ ಇದೆ ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ anna bhagya yojana ನಿಮಗೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಆಗಸ್ಟಿಗೆ ಲಾಸ್ಟ್ ಆಗಿದ್ದು ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್, ಜನವರಿ ಐದು ತಿಂಗಳ ಉಚಿತ ಅಕ್ಕಿ ಹಣ ಬರಬೇಕಾಗಿತ್ತು. ಇವಾಗಲೇ ಸೆಪ್ಟೆಂಬರ್ ತಿಂಗಳ ಉಚಿತ ಅಕ್ಕಿ ಹಣ ನವಂಬರಲ್ಲಿ ಸ್ವಲ್ಪ ಜನಕ್ಕೆ ಬಂತು, ಇನ್ನು ಡಿಸೆಂಬರಲ್ಲಿ ಬರಲಿಲ್ಲ. ಜನವರಿನಲ್ಲಿ ತುಂಬ ಜನರಿಗೆ ಬಂತು. ಅಂದರೆ ನವಂಬರಲ್ಲಿ ಬಿಡುಗಡೆ ಮಾಡಿದರು, ಏನೋ ಕಾರಣಗಳಿಂದ ಸ್ಟಾಪ್ ಮಾಡಿದ್ರು ಅನಿಸುತ್ತೆ. ಸೊ ಹಾಗಾಗಿ ಆ ತಿಂಗಳಲ್ಲಿ ಜಾಸ್ತಿ ಜನಕ್ಕೆ ಬರಲಿಲ್ಲ. ಎಲ್ಲೋ ಕೆಲವೊಂದೊಂದು ಡಿಸ್ಟಿಕಲ್ಲಿ ಒಂದು ಸ್ವಲ್ಪ ಜನಕ್ಕಷ್ಟೇ ಬಂತು, ಒಂದು ಅಂದರೆ ಒಂದು ಟೆನ್ ಪರ್ಸೆಂಟ್ ಒಳಗಡೆ ಅಷ್ಟೇ ಫಲಾನುಭವಿಗಳಿಗೆ ಬಂತು ನವಂಬರಲ್ಲಿ. ಇನ್ನು ಡಿಸೆಂಬರಲ್ಲಿ ಬರಲಿಲ್ಲ. ಜನವರಿನಲ್ಲಿ ತುಂಬ ಜನ ಫಲಾನುಭವಿಗಳಿಗೆ ಬಂದಿದೆ. ಇನ್ನೂ ಕೂಡ ಪ್ರೆಸೆಂಟು ಯಾರಿಗೆಲ್ಲ ಬಂದಿಲ್ಲ ಅವರಿಗೆ ಪ್ರತಿದಿನವೂ ಕೂಡ ಹಣ ಬರ್ತಾನೆ ಇದೆ. ಸೊ ಹಾಗಾಗಿ ನಿಮ್ಮ ನಿಮ್ಮ ಖಾತೆಗಳನ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಹಣ ಬಂದಿಲ್ಲ ಅಂತ ವೆಯ್ಟ್ ಮಾಡಬೇಡಿ, ನಿಮ್ಮ ಖಾತೆಗಳನ್ನ ಒಂದ್ಸರಿ ಚೆಕ್ ಮಾಡಿಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ, ನಿಮಗೆ ಹಣ ಬಂದಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಇವಾಗ ಸದ್ಯಕ್ಕೆ ಸೆಪ್ಟೆಂಬರ್ ತಿಂಗಳ ಹಣ ಮಾತ್ರನೇ ಬಿಡುಗಡೆ ಮಾಡಿರುವಂಥದ್ದು. ಇನ್ನು ಅಕ್ಟೋಬರ್ ತಿಂಗಳ ಹಣನೂ ಕೂಡ ಏನೋ ಸ್ವಲ್ಪ ಜನಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಬಂದಿಲ್ಲ. ಇವಾಗ ಏನು ಸೆಪ್ಟೆಂಬರ್ ತಿಂಗಳ ಹಣನ ಹೇಗೆ ನವಂಬರಲ್ಲಿ ಒಂದು ಸ್ವಲ್ಪ ಜನಕ್ಕೆ ಅಷ್ಟೇ ಬಿಡುಗಡೆ ಮಾಡಿದರು ಕೆಲವೊಂದು ಡಿಸ್ಟಿಕ್ಗಳಲ್ಲಿ, ಅದೇ ರೀತಿಯಾಗಿ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಹಣನೂ ಕೂಡ ಒಂದು ಸ್ವಲ್ಪ ಜನರಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ನಿಮಗೂ ಏನಾದರೂ ಬಂದಿದೆ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ನಿಮಗೆ ಯಾವ ತಿಂಗಳದ್ದು ಬಂದಿದೆ, ಸೆಪ್ಟೆಂಬರ್ದು, ಅಕ್ಟೋಬರ್ದು ಅಥವಾ ಎರಡು ತಿಂಗಳದ್ದು ಬಂದಿದೆ, ಎರಡು ತಿಂಗಳದ್ದು ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಅಥವಾ ಒಂದು ತಿಂಗಳದಾದರೆ ಒಂದು ತಿಂಗಳದ್ದು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇನ್ನೂ ಕೂಡ ಆ ಸೆಪ್ಟೆಂಬರ್ ತಿಂಗಳ ಹಣನೇ ಸ್ವಲ್ಪ ಜನಕ್ಕೆ ಬರೋದಿದೆ, ಅದು ಪ್ರತಿದಿನವೂ ಕೂಡ ಬರ್ತಾ ಇದೆ. ಪ್ರೋಸೆಸ್ ಹೇಳೋದಾದರೆ ತುಂಬಾ ಸ್ಲೋ ಇದೆ ಅಂತಲೇ ಹೇಳ್ಬೋದು, ತುಂಬ ಸ್ಪೀಡ್ ಇಲ್ಲ. ಇವಾಗ ಸದ್ಯಕ್ಕೆ ಈ ತಿಂಗಳಿಗೆ ಅವರು ಐದು ತಿಂಗಳ ಹಣ ಕೊಡಬೇಕಾಗಿತ್ತು, ಕೇವಲ ಒಂದು ತಿಂಗಳ ಹಣ ಮಾತ್ರನೇ ಇವಾಗ ಸದ್ಯಕ್ಕೆ ಬರ್ತಾ ಇರೋದು. ಎಲ್ಲೋ ಒಬ್ಬೊಬ್ಬರಿಗೆ ಎರಡು ತಿಂಗಳದ್ದು ಮಾತ್ರನೇ ಬರ್ತಾ ಇದೆ. ಇನ್ನು ಅದ್ರ ಬಗ್ಗೆ ಲೇಟೆಸ್ಟಾಗಿ ಉಳಿದಂಥ ಹಣನೆಲ್ಲ ಯಾವಾಗ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಲೇಟೆಸ್ಟಾಗಿ ಅಪ್ಡೇಟು ಬಂದಿಲ್ಲ. ಇನ್ನು ಉಚಿತ ಐದು ಕೆ ಜಿ ಅಕ್ಕಿ ಅಂತೂ ಕೊಡ್ತಾನೆ ಇದ್ದಾರೆ, ಐದು ಕೆ ಜಿ ಅಕ್ಕಿ ದುಡ್ಡು ಅಷ್ಟೇ ಬರಬೇಕಾಗಿರೋದು. ನಿಮಗೆ ಈಗ ಮ ಹೇಳಿದಾಗೆ ಎರಡು ತಿಂಗಳದ್ದು ಒಬ್ಬೊಬ್ರಿಗೆ ಬಂದಿದೆ, ಒಬ್ಬೊಬ್ರಿಗೆ ಒಂದು ತಿಂಗಳದ್ದು ಮಾತ್ರನೇ ಬಂದಿದೆ. ಸೊ ನೀವು ಕ ನಿಮ್ಮ ನಿಮ್ಮ ಪ್ರತಿ ತಿಂಗಳು ಯಾವ ಅಕೌಂಟಿಗೆ ಬರುತ್ತೆ ಆ ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ನಾ ಹೇಳ್ದಾಗೆ ಎಲ್ಲರಿಗೂ ಕೂಡ ಎರಡು ತಿಂಗಳ ಹಣ ಬರ್ತಾ ಇಲ್ಲ, ಕೆಲವ್ರಿಗಷ್ಟೇ ಎರಡೆರಡು ತಿಂಗಳದ್ದು ಬಂದಿದೆ. ನಾನು ಕಮೆಂಟ್ಸಲ್ಲಿ ತುಂಬ ಜನ ನೋಡಿದ್ದೀನಿ, ಆಗ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಎರಡು ತಿಂಗಳದ್ದು ಕೂಡ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅದೇ ಹೇಳ್ದಾಗೆ ಎಲ್ಲ ಜಿಲ್ಲೆಗೂ ಕೂಡ ಬಂದಿಲ್ಲ, ಕೆಲವೊಂದೊಂದು ಡಿಸ್ಟಿಕ್ಕಿಗೆ ಮತ್ತು ಕೆಲವೊಂದೊಂದಿಷ್ಟು ಫಲಾನುಭವಿಗಳಿಗೆ ಅಷ್ಟೇ. I hope ಈ ತಿಂಗಳಲ್ಲಿ ನಾವು ಅಕ್ಟೋಬರ್ ತಿಂಗಳ ಹಣನೂ ಕೂಡ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದು. ಈ ತಿಂಗಳಲ್ಲಿ ಬರೋ ಚಾನ್ಸಸ್ಸು ಕೂಡ ಇದೆ. ಯಾಕಂದರೆ ಹೋದ ಮಂತಿಂದನೇ ಅಂದರೆ ಜನವರಿಯಿಂದನೇ ಸ್ವಲ್ಪ ಜನಕ್ಕೆ ಬರ್ತಾ ಇದೆ ಅಕ್ಟೋಬರ್ ತಿಂಗಳ ಹಣ. ಸೊ ಹಾಗಾಗಿ ಈ ತಿಂಗಳಲ್ಲಿ ಜಾಸ್ತಿ ಜನಕ್ಕೆ ಬರೋ ಚಾನ್ಸಸ್ ಇದೆ. ನಾ ಹೇಳ್ದಂಗೆ ಗೃಹಲಕ್ಷ್ಮಿ ಯೋಜನಾ ಹಣ ಏನಿದೆ ಅಷ್ಟು ಸ್ಪೀಡ್ ಇಲ್ಲ. ಈ anna bhagya yojana ಹಣ ತುಂಬ ಸ್ಲೋ ಆಗಿ ಬರುತ್ತೆ. ಒಂದು ಕಂತಿನ ಹಣ ಬರಬೇಕು ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ಟೂ ತ್ರೀ ಮಂತ್ಸ್ವರೆಗೂ ಕೂಡ ಟೈಮ್ನ ತಗೋತಾ ಇದೆ. ಸೊ ಹಾಗಾಗಿ ಪ್ರೋಸೆಸ್ಸು ತುಂಬ ಸ್ಲೋ ಇರೋದ್ರಿಂದ ಈ ತಿಂಗಳು ಕೂಡ ಬರೋ ಚಾನ್ಸಸ್ ಇದೆ ಮತ್ತು ಮುಂದಿನ ತಿಂಗಳು ಕೂಡ ಬರೋ ಚಾನ್ಸಸ್ ಇದೆ. ಯಾವ ತಿಂಗಳ ಹಣ ಅಂದರೆ ಅಕ್ಟೋಬರ್ ತಿಂಗಳ ಹಣ ಮಾತ್ರನೇ ಇವಾಗ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಇನ್ನೂ ಇನ್ನು ನವಂಬರ್, ಡಿಸೆಂಬರ್, ಜನವರಿ ಇನ್ನೂ ಮೂರು ತಿಂಗಳ ಹಣ ಕೊಡಬೇಕಾಗತ್ತೆ. ಅದನ್ನು ಯಾವಾಗ ಕೊಡ್ತೀವಿ ಅಂತೇಳಿ ಅದ್ರ ಬಗ್ಗೆ ಲೇಟೆಸ್ಟಾಗಿ ಅಪ್ಡೇಟ್ ಇಲ್ಲ. ಒಂದು ಮಾತ್ರ ತಿಳಿಸ್ತಾರೆ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಾವು ಹಣನ ಹಾಕ್ತೀವಿ, ಯಾವುದೇ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಐದು ಗ್ಯಾರಂಟಿಗಳೇನಿದೆ ಆ ಯೋಜನೆಗಳನ್ನ ಬಂದ್ ಮಾಡೋಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಅದು ಭರವಸೆನ ಇಟ್ಕೊಬೋದು. ಸದ್ಯಕ್ಕೆ ಇವಾಗ ಎಷ್ಟು ಹಣ ಬಂದಿದೆ ನಿಮ್ಮ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ಇದಿಷ್ಟು anna bhagya yojana ಹಣಕ್ಕೆ ಸಂಬಂಧಪಟ್ಟ ವಿಷಯ ಆಗಿರುತ್ತೆ. ನಾ ಹೇಳ್ದಂಗೆ ನಿಮಗೆ ಎಷ್ಟು ಕಂತಿನ ಹಣ ಬಂದಿದೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಜಿಲ್ಲೆ ಯಾವುದು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಬೇರೆ ಬೇರೆಯವರು ಕೂಡ ವಿಡಿಯೋಸ್ ನೋಡ್ತಾ ಇರ್ತಾರೆ, ಸೊ ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ I hope ಈ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.